ನಿಮ್ಮದಲ್ಲದವರ ಮೇಲೆ ಎಂದಿಗೂ ಹಕ್ಕುಗಳನ್ನು ಪಡೆಯಬೇಡಿ ಮತ್ತು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದವರೊಂದಿಗೆ ದುಃಖವನ್ನು ವ್ಯಕ್ತಪಡಿಸಬೇಡಿ. ಭಗವಂತ ಹಾಗೆ ಕುಳಿತಿರುವುದಿಲ್ಲ, ಪಾಪಿಗಳ ಪಾಪವನ್ನ ಸುಮ್ಮನೆ ಕುಳಿತು ಎಣಿಸುತ್ತಿರುತ್ತಾನೆ. ನೆನಪಿರಲಿ, ಶಿಶುಪಾಲ ನೂರು ತಪ್ಪು ಮಾಡುವವರೆಗೂ ಭಗವಂತನು ಸಹ ಸುಮ್ಮನೆ ಇದ್ದ. ನಂತರವೇ ಅವನಿಗೆ ಮುಕ್ತಿ ದೊರಕಿಸಿದ್ದು. ಬದುಕಲು ಮೌನ ಬೇಕು, ಆದರೆ ಘನತೆಯ ವಿಚಾರ ಬಂದಾಗ ಶಸ್ತ್ರ ಹಿಡಿಯುವುದು ಕಡ್ಡಾಯ. ಕಷ್ಟಕರ ಸಂದರ್ಭಗಳಲ್ಲಿ ಮಾತ್ರ ಜನರ ನಿಜವಾದ ಬಣ್ಣಗಳನ್ನು ತೋರಿಸಲಾಗುತ್ತದೆ. ಯಾವ ವ್ಯಕ್ತಿಯು ಹೆಚ್ಚು ಕೋಪಗೊಳ್ಳುತ್ತಾನೋ ಅವನು ಹೆಚ್ಚು ಪ್ರೀತಿಸುತ್ತಾನೆ ಮತ್ತು ಅವನ ಹೃದಯವು ಶುದ್ಧವಾಗಿರುತ್ತದೆ ಎಂದರ್ಥ. ಪ್ರತಿಯೊಂದು ಸಂಬಂಧದಲ್ಲೂ ತಪ್ಪುಗಳು ಸಂಭವಿಸುತ್ತವೆ, ಆದರೆ ಸಂಬಂಧಗಳನ್ನು ಕಳೆದುಕೊಳ್ಳುವ ನಿಜವಾದ ವೆಚ್ಚವನ್ನು ತಿಳಿದಿರುವವರು ಮಾತ್ರ ತಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ನೋಡುವರು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.